ನಟ ದರ್ಶನ್ ಪುತ್ರ ವಿನೀಶ್ ದರ್ಶನ್ ಅವರು ಅಪ್ಪಂದಿರ ದಿನದಂದು ತನ್ನ ತಂದೆಗೆ ವಿಶ್ ಮಾಡಿದ್ದಾರೆ. ಹ್ಯಾಪಿ ಫಾದರ್ಸ್ ಡೇ ಅಪ್ಪ, ನೀವು ಎಂದೆಂದಿಗೂ ನನ್ನ ಹೀರೋ ಅಂತ ವಿನೀಶ್ ಟ್ವಿಟರ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸದ್ಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಜೈಲಿನಲ್ಲಿ ಇದ್ದಾರೆ. ಜೂನ್ ಇಪ್ಪತ್ತರವರೆಗೂ ಪೊಲೀಸ್ ಕಸ್ಟಡಿಗೆ ಒಪ್ಪಿಸಲಾಗಿದೆ. ಅಭಿಮಾನಿಯನ್ನೇ ಕೊಂದ ಆರೋಪವನ್ನ ಖ್ಯಾತ ನಟ ಹೊತ್ತಿದ್ದಾರೆ. ಇದು ಇಡೀ ದೇಶದಾದ್ಯಂತ ತೀವ್ರ ತೀವ್ರ ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ಪೊಲೀಸರು ವಿಚಾರಣೆಯ ವೇಳೆ ಸ್ಫೋಟಕ ವಿಷಯಗಳನ್ನ ಹೊರತೆಗೆದಿದ್ದಾರೆ. ಇನ್ನು ರೇಣುಕಾಸ್ವಾಮಿಗೆ ಎಲೆಕ್ಟ್ರಿಕ್ ಶಾಕ್ ಕೊಟ್ಟಂತ ವಿಷಯವೂ ಕೂಡ ತನಿಖೆಯ ವೇಳೆ ಹೊರಬಂದಿದೆ. ಬರೋಬ್ಬರಿ ಇಪ್ಪತ್ತು ಆರೋಪಿಗಳನ್ನ ಪ್ರಕರಣದಲ್ಲಿ ಇದುವರೆಗೂ ಪೊಲೀಸರು ಬಂಧಿಸಿದ್ದಾರೆ. ನಟ ದರ್ಶನ್ನ ಕ್ರೂರ ವರ್ತನೆ ವಿರುದ್ಧ ಸಿನಿಮಾ ರಂಗದವರು ಕೂಡ ಧ್ವನಿ ಎತ್ತಿದ್ದಾರೆ. ಈ ನಡುವೆ ಮಗ ವಿನೀಶ್ ತಂದೆಯ ಪರಿಸ್ಥಿತಿಯನ್ನ ನೋಡಿ ಅಪ್ಪಂದಿರ ದಿನದಂದು ಟ್ವೀಟ್ ಮಾಡುವ ಮೂಲಕ ವಿಶ್ ಮಾಡಿದ್ದಾರೆ. ನಟ ದರ್ಶನ್ ಸದ್ಯ ಜೂನ್ ಇಪ್ಪತ್ತರವರೆಗೆ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ನ್ಯಾಯಾಲಯಕ್ಕೆ ಒಪ್ಪಿಸಿದ ಬಳಿಕ ನ್ಯಾಯಾಲಯ ಜೂನ್ ಇಪ್ಪತ್ತರವರೆಗೆ ನಟ ದರ್ಶನ್ ಅವರಿಗೆ ಪೊಲೀಸ್ ಕಸ್ಟಡಿಯನ್ನ ನೀಡಿದೆ. ಇದೀಗ ನಟ ದರ್ಶನ್ ಅವರಿಂದ ಪೊಲೀಸರು ಮಹತ್ವದ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ, ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತು ಜನರನ್ನ ಪೊಲೀಸರು ಇದುವರೆಗೂ ಬಂಧಿಸಿದ್ದಾರೆ. ಈ ಪ್ರಕರಣ ಇಡೀ ದೇಶದಾದ್ಯಂತ ಚರ್ಚೆಗೆ ಗ್ರಾಸವಾಗಿದ್ದು, ಅಭಿಮಾನಿಗಳ ಅಭಿಮಾನಿಗಳನ್ನೇ ಕೊಂದಿದ್ದಾರೆ ಈ ನಟ ಅಂತ ಹೇಳಿ ಎಲ್ಲರೂ ಕೂಡ ನಟ ದರ್ಶನ್ ಅವರಿಗೆ ಛೀಮಾರಿಯನ್ನ ಹಾಕ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ನಿನ್ನೆ ಅಪ್ಪಂದಿರ ದಿನಾಚರಣೆ ಇತ್ತು. ಆ ಅಪ್ಪಂದಿರ ದಿನಾಚರಣೆಯಂದು ನಟ ದರ್ಶನ್ ಅವರ ಪುತ್ರ ವಿನೀಶ್ ದರ್ಶನ್ ಅವರು ತನ್ನ ಅಪ್ಪ ದರ್ಶನ್ಗೆ ಟ್ವಿಟರ್ ಖಾತೆಯ ಮೂಲಕ ಪೋಸ್ಟ್ ಅನ್ನ ಮಾಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸದ್ಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಪೊಲೀಸರ ವಶದಲ್ಲಿ ಇದ್ದು, ಇದೀಗ ತನ್ನ ತಂದೆಗೆ ವಿನೀಶ್ ಅವರು ಅಪ್ಪಂದಿರ ದಿನಾಚರಣೆಯ ವಿಶ್ ಅನ್ನ ಮಾಡಿದ್ದಾರೆ. ನನಗೆ ಯಾವಾಗ್ಲೂ ನೀನು ಹೀರೋನೆ ಅಂತ ಹೇಳಿ ಟ್ವಿಟರ್ ಖಾತೆಯಲ್ಲಿ ವಿಶ್ ಮಾಡುವ ಮೂಲಕ ಅಪ್ಪಂದಿರ ದಿನಾಚರಣೆಯ ಶುಭಾಶಯವನ್ನ ಕೋರಿದ್ದಾರೆ.